ಏನೇ ಪಿಂಕಿ, ಆಲೆ ಉಂಡೇನೆ? ಏನ್ ಆಟಾಡಕ್ ಬಂದ್ಬಿಟ್ಟಿದ್ಯಾ ಇವತ್ತು? ಹೋಮ್ವರ್ಕ್ ಎಲ್ಲ ಬರ್ದೇನೆ? ನಾನಾಲೆ ಬರದ್ನಪ್ಪ, ನೀನ್ ಬರ್ದೆ? ನಂದೆ ಎಲ್ಲ ಹೋಮ್ವರ್ಕು ಕಂಪ್ಲೀಟ್ ಆತಪ್ಪ. ಹೆಂಗ ಅದಕ್ಕೆ ಇವತ್ತು ಆಟಾಡಕ್ ಬಂದಿದ್ದೀನಿ ನಾನು ಗೊತ್ತೇ. ಬರ್ರಿ, ಮರ್ಕೋತಿ ಆಟ ಆಡಂ, ಬರ್ತೀರೇನ್ರ? ಅದೇ ಮರ್ಕೋತಿ ಆಟ ಆಡಕ್ ಹೋದ್ರೆ ಬೀಳ್ತೆ ಒಯ್ಕೊಂಡು. ಇವ್ನು ನಿಂಗೊಂದ್ ಕೇಳ್ಬೇಕಾರೆ ಆಲೆ ಹುಡುಗಿ ಯಾವತ್ತು ಇವಳು ಮೋನಿಕಾ ಬಿದ್ದಿತ್ತ ಹುಡುಗಿ ಯಾವತ್ತು ಆಲೆ ನಿನಗೆ ಹೆಂಗ್ ಗೊತ್ತು ಗೊತ್ತೇ? ಆ ಹುಡುಗಿ ಮೋನಿಕಾ ಆಲೆ ಅವತ್ತು ಬಿದ್ದಿತ್ತ. ಅವಳಿಗೆ ಆಡಕ್ ಬರಲ್ಲ ಕಣ್ರಲೇ. ನಾನ್ ಒಂದ್ಸಲಿನೂ ಕಳ್ಳ ಆಗಲ್ಲ, ಬೇಕಾದ್ರೆ ಸೇರಿಸ್ಕೊಂಡ್ ನೋಡ್ರಿ. ನಿಮಗೆ ಹೆಂಗ್ ಗೊತ್ತೈತ್? ಹೋಗ್ರಲೇ ಹೋಗ್ರ. ಅವ್ನ್ ನಿಂಗೂ ಕೇಳ್ಬೇಕಾರ ನಾನು ಹೆಂಗ್ ಆಡ್ತೀನಿ ಮರ್ಕೋತೆ ಅಂತ ಗೊತ್ತೇ? ಹ್ಞೂ ಕಣಲೆ ಗುಂಡ, ಈ ಹುಡುಗಿ ಮರ್ಕೋತಿ ಹೆಂಗ್ ಆಡುತ್ತೆ, ಒಂದ್ಸಲಿನೂ ಕಳ್ಳ ಆಗಲ್ಲ ಹಂಗೆ. ಆ ಹುಡುಗಿ ಬಾಳ ಚೆನ್ನಾಗ್ ಆಡುತ್ತೆ ಮರ್ಕೋತಿ ಆಟ ಗೊತ್ತೇ? ಆಯ್ತು, ಮತ್ತೆ ಇನ್ನೊಂದ್ ಮೂವರ್ ನಾಲ್ವರ್ನ ಕರ್ಕೊ ಬರಕ್ ಹೋಗ್, ಮತ್ತೆ ಆಡೋಣ. ನೀನು ನೀನೇ ಕಳ್ಳಿ ಆಗ್ಬೇಕು ಫಸ್ಟ್. ನೀನ್ ತಿರುಗ್ ತಿರ್ಗ ಕಳ್ಳಿ ಆಗಲ್ವಲ್ಲ, ನೀನೇ ಫಸ್ಟ್ ಕಳ್ಳಿ ಆಗ್ಬೇಕು, ಸರಿನಾ? ಹ್ಞೂ, ನಾನ್ ಕಳ್ಳಿ ಆಗಲ್ಲ. ಚಪ್ಪಲಿ ಸಾಕಣ. ಎಲ್ಲಾರು ಯಾರು ಕಳ್ಳರಾಗ್ತಾರ ಗೆದ್ರು ಸತ್ರು ಹಾಕಿ. ಯಾರು ಕಳ್ಳರಾಗ್ತಾರ ಅವರೇ ಕಳ್ಳರು. ತಿರ್ಗಾ ಕಳ್ಳರನ್ನ ಇವ್ರು ನಾವು ಹಿಡಿಬೇಕು ನಮ್ಮನ್ನ. ಆ ಹುಡ್ಗಿನ ಇವತ್ತು ಮೋನಿಕನ್ ಕರ್ಕೊ ಬರಕ್ ಹೋಗಮ್ಮಿ. ಆ ಹುಡ್ಗಿ ಹಗ್ಗಗ್ಲ ಕೈಗೆ ಸಿಗುತ್ತೆ, ಚೆನ್ನಾಗ್ ಆಡ್ಬೋದು. ಆ ಹುಡ್ಗಿ ಓಡಕ್ಕೆ ಬರಲ್ಲ, ಹಂಗೆ ಮರ್ಕೋತೆಗೆ. ಅಯ್ಯ, ಅದಂತೂ ನಾವೇಗ ಆಡಕ್ಕೆ ಬರಲ್ಲ. ಹೋಗ್ ಕರ್ಕೊಂಬರಕ್ ಹೋಗ ಆ ಹುಡ್ಗಿನ. ಹ್ಞೂ, ಹೋಗಲೆ ಪಿಂಕಿ, ಕರ್ಕೊಬರಕ್ ಹೋಗು ಆ ಹುಡ್ಗಿನ. ಹೋಗಲೆ, ಬೇಗ ಹೋಗಿ ಕರ್ಕೊಬರಕ್ ಹೋಗು. ಗಳಲ್ಲ ಗುಂಡ, ನೆನಸ್ಕೊಂಡೇಟ್ಗೆ ಬಂತ ಹುಡುಗಿ. ಕರಿ ಬರ್ರಮಿ, ಮರ್ಕೋತಿ ಆಟ ಆಡೋಣ ಅಂತ ಕರಿ ಹೇಳ್ತೀನಿ. ಅವಾಗ ಹುಡುಗಿನ ಗಗ್ಲ ಕಲ್ಲ ಮಾಡಿ ಹುಡುಗಿ ಅನ್ಸ್ ಕೈ ಕೊಡ್ಬೇಕು. ಇನ್ನೊಂದಿನ ಆಡಕ್ ಬತ್ನಿ ಅನ್ಬಾರ್ದು. ಅಮ್ಮಿ ಮೋನಿಕಾ, ಬರ್ತೀಯನಮ್ಮಿ ಮರ್ಕೋತಿ ಆಟ ಆಡಕ್ಕೆ? ನೀನೊಬ್ಳು, ಪಿಂಕಿ, ನಾನು, ನಿಂಗ, ಮತ್ತೆ ಭರತನ್ ಕರಿತಿ. ಭರತ ಬರ್ತೀಯನಮ್ಮಿ? ಹ್ಞೂ ಕಣಪ್ಪಿ, ಬರ್ತೀನಿ ಮರ್ಕೋತಿ ಆಡಕ್ಕೆ. ನಾನು ಬರ್ತೀನಿ, ನಾನು ಆಡ್ತೀನಿ ಮರ್ಕೋತಿ ಆಟ. ಅವತ್ತೊಂದಿನ ಬಿದ್ದೇನೆ ಅಂತ ಏನ್ ಬರಲ್ಲ ಅನ್ಕೋಬೇಡ, ಬರ್ತೀನಿ ಅಪ್ಪಿ. ಓ ಬಾರಮ್ಮಿ, ಯಾರ್ ಬೇಡ ಅಂದ್ರು? ನಿನ್ ಯಾರ್ ಬೇಡ ಅಂದ್ರೆ ಹೇಳು. ಬಾ, ಬಂದ್ ಆಡು ನೀನು. ನೀನು ಆಡು, ಬಿದ್ರೆ ನೀನು ಮಾಡ್ಕೊಂಬದು, ಔಟ್ ಆದ್ರೆ ನೀನು ಓಡ್ಸಾಳೆ ಎಲ್ಲಾರ್ನು ಅಷ್ಟೇ. ಆಟ ಆಡೋದ್ರಾಗ ಏನೂ ಇಲ್ಲ, ಬಾ ಆಟ ಆಡೋಣ ಅಷ್ಟೇ. ಆಟ ಆಡೋದ್ರಾಗ ಏನು ಇಲ್ಲ ಅಂತ ಹೇಳಲ್ಲ ಇವ್ನು ಯಾರಲ್ಲ. ಬೇಜಾರಾಗುತ್ ಕಣಲೇ ಆಟ ಆಡೋದ್ರಾಗೆ. ನಿನಗೆ ಹೆಂಗ್ ಗೊತ್ತೋಗ ಹಸಿಕೆ. ಹೋಗಮ್ಮಿ, ಅವ್ನ್ ಭರತನ್ ಕರ್ದ್ ಬರಕ್ ಹೋಗ್. ರಪ್ನೋಗಿ ಅವ್ನ್ ಭರತನ್ ಕರ್ದ್ ಬರಕ್ ಹೋಗಲೆ ಪಿಂಕಿ. ಆರಲೆ ಮೋನಿಕಾ, ನಾನು ನೀನು ಹೋಗಿ ಅವ್ನ್ ಭರತನಂತೆ ಕರ್ದ್ ಬರೋಣ.
ಹ್ಮ್, ಬಾರೆಲೆ ಕರ್ದ್ ಬರೋಣ ಬಾ. ಇವನಂತೂ ಯಾರ ಮತಕ್ಕೆ ಹೋಗಲ್ ಕಣೆ, ಹೋಗಕ್ಕಾಗಲ್ಲೇನು, ನಮ್ಮನ್ನೇ ಕಳಿಸ್ತಾನ್ ಬರೇ ಇವನು. ಕರ್ದ್ ಬರ್ತೀರಾ ಇಲ್ರ ಅಷ್ಟೇ ಅಲ್ರಮ್ಮಿ ನೀನು ನೀವು? ಯಾಕಮ್ಮಿ, ನಾವು ಹೋಗ್ತಿರ್ಲಿಲ್ವಾ ಆವಾಗ? ನೀನು ಹೋಗ್ಬೇಕಮ್ಮ ಹಿಂಗೇನೆ. ಒಂದ್ ಆಡ್ದಂಗ್ ನಾವು ಹೋಗ್ತೀವಿ, ಒಂದ್ ಆಡ್ದಂಗ್ ನೀನ್ ಹೋಗ್ಬೇಕು. ಆ ನನ್ ಮಗ ಬರೋದೇ ಇಲ್ಲ ಒಳಗೆ, ಹೊರಕ್ಕೆ ಯಾವಾಗ್ಲೂ ಒಳಗಿರ್ತಾನೆ. ಈ ಹುಡುಗಿಗೆ ಬಾರಿ ಜಂಬ ಕಣಲೆ ಮೋನಿಕೊಂದು. ಏ, ಕರ್ದ್ ಬರಕ್ ಹೋಗಪ್ಪ ಅಂದ್ರೆ ಸೊಚ್ಚಲಿಗೂ ನಾವೇ ಹೋಗ್ಬೇಕು ಅಂತ ಹೇಳ್ತಾಳೆ. ಈ ಹುಡುಗಿ ಬಾರಿ ಹುಳು. ಅತ್ತ ನನಗೆ ಬಾಯಿಗೆ ಅಂತಂತ ಬರ್ತಾವೆ, ಅಂತಂತ ಹೋಗುತ್ತೆ. ಆ ಹುಡುಗಿ ಇವಳು ಪಿಂಕಿ ಹಂಗ ಅಲ್ಲ ಹುಡುಗಿ, ಬಾರಿ ಹುಡುಗಿ. ಹ್ಞೂ, ಮತ್ತೆ ಪಿಂಕಿ ಹಂಗ ಅಲ್ಲ ಹುಡುಗಿ, ಬಾರಿಯ ಹುಡುಗಿ. ಅಬ್ಬಬ್ಬ, ಬೋಲ್ ಕಲ್ತ್ಕೊಂಡೆ ಅದಂತೂ ಈ ನಡುವೆ. ಹ್ಮ್, ಸರಿ ಕಣಲೆ, ನಾನು ಮಂತಕ್ ಹೋಗಿ ನಮ್ಮಮ್ಮ ಹೇಳ್ ಬರ್ತೀನಿ. ನಮ್ಮ ಅಜ್ಜಿಗೂ ನಮ್ಮಮ್ಮ ನಮ್ಮ ಅಜ್ಜಿ ನೆನೆ ಬೈ ಬೈಯುತ್ತೆ ತಿರ್ಗ, ಎಲ್ಲಿಗೆ ಹೋಗ್ತಾನೆ ಆಡಕ್ಕೆ, ಹುಡುಕೆ ಬರ್ಬೇಕು ಇವನ್ನೊಬ್ಬನ ಅಂತ ಬೈಯುತ್ತೆ. ಹೋಗಿ ಹೇಳ್ಬರ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮೂರ ನಾವು ನಮ್ಮೂರಾಗೆ ನಮ್ಮ ಹುಡುಗ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಇದು ಆಡ್ತೀವಿ ಮರ್ಕೋತಿ ಆಟ. ನೀವು ಯಾರಾದ್ರೂ ಆಡಂಗಿದ್ರೆ ಕಮೆಂಟ್ ಮಾಡಿ. ನಿಮ್ಮೂರಾಗ ಯಾರಾದ್ರೂ ಹಿಂಗೆ ಆಡಂಗಿದ್ರೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ. ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.